ಇವ್ರಿಗೆಲ್ಲ ಏನು ದೊಡ್ಡ ರೋಗ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಭಿಕ್ಷೆ ಹಾಕಿದಟ್ಟಿಗೆ ಏನು ಅಂಗಡಿಗಳ್ದೆಲ್ಲ ಹೋಗ್ಬಿಡುತ್ತೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಅಂಗಡಿಗಳು ಮಾಡ್ತಿರ್ತಾರೆ. ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ದಾನ ಮಾಡೋಕೆ ಹಂಗೇನೆ ಹಿಂದೆ ಮುಂದೆ ನೋಡ್ತಾರೆ. ಹ್ಞೂ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಇವ್ರಿಗೆ ಭಿಕ್ಷೆ ಹಾಕೋಕ್ಕಾಗಲ್ವ ಇವ್ರ ಯೋಗ್ಯತೆಗೆ? ಹ್ಞೂ ನಡಿಯಮ್ಮ, ಈ ಅಂಗಡಿ ತಕೋಗೋಣ, ಇವ್ರೇನಾನ ಹಾಕ್ತಾರೇನೋ. ಅವರಂತೂ ಪಕ್ಕದ ಅಂಗಡಿಯವರು ಹಾಕ್ಲಿಲ್ಲ. ಹ್ಞೂ ನಿಮ್ಗೇನು ಕೈ ಕಾಲು ದಿಮ್ಗಿಲ್ವ, ಹೋಗಿ ದುಡ್ಕೊಂಡು ತಿನ್ನಿ ಅಂತಾರೆ. ಅಯ್ಯೋ ಏನು ಕಳ್ಕೊಂತಾರೆ, ಐದು ರೂಪಾಯಿ ಹತ್ತು ರೂಪಾಯಿ ಹಾಕಿದ ತಕ್ಷಣ ಎಷ್ಟೊಂದಿರುತ್ತೆ ಒಳಗೆಲ್ಲ ದುಡ್ಡು. ಹ್ಞೂ ಏನು ಐದು ರೂಪಾಯಿ ಹತ್ತು ರೂಪಾಯಿ ಹಾಕೋಕ್ಕಾಗಲ್ಲ, ಇರೋ ಅಂತಾರೆ ಕೊಡಲ್ಲ ಕಣಮ್ಮ. ಯಾರನ್ನ ಬಡವರಾದರೆ ಹಳ್ಳಿಗಳಾಗೆ ವಾಸೆ. ಹ್ಞೂ ಇನ್ನೂ ಹೋದರೆ ಹೊಟ್ಟೆ ಅಂದ್ರೆ ಬರ್ರಿ ಉಣ್ರಿ ಅಂತ ಹೇಳ್ಬೇಕಾದ್ರೆ ಒಂದು ಮುದ್ದೆ ಮಾಡಿಕ್ತಾರೆ. ಹ್ಞೂ ಇಲ್ಲಾಂದರೆ ಯಾರಾದ್ರೂ ಉಂಬಕ್ಕೆ ಹೊಟ್ಟೆ ತುಂಬ ಉಂಬಕ್ಕೆ ಕಳಿಸ್ತಾರೆ ಹಳ್ಳಿಗಳಾಗೆ. ಇಲ್ಲಿ ಮಸ್ತ ದುಡ್ಡು ಕಾಸು ಎಲ್ಲ ಇರುತ್ತೆ, ಕೊಡಲ್ಲ. ಎಷ್ಟೊಂದು ಅಂಗಡಿ ಮಾಡಿರ್ತಾರೆ ಈ ಪಟ್ಟಿ ಬಂಡವಾಳ ಹಾಕಿ. ಏನು ಐದು ರೂಪಾಯಿ ಹತ್ತು ರೂಪಾಯಿ ದಾನ ಮಾಡ್ದಟ್ಗೆ ಎಲ್ಲ ಇರೋ ಬರೋದೇನು ಹೋಗ್ಬಿಡುತ್ತೆ ಅಮ್ಮಂಗೆ ಆಡ್ತಾರೆ ಹಂಗೇನು. ಹ್ಞೂ ಏನು ಇವರು ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ. ಇಷ್ಟಿಷ್ಟು ದೊಡ್ಡ ದೊಡ್ಡ ಅಂಗಡಿಗಳು ಮಾಡಿ ಇಷ್ಟೊಂದು ಬಂಡವಾಳ ಹಾಕಿ ಇಷ್ಟೊಂದೆಲ್ಲ ವ್ಯಾಪಾರ ಮಾಡ್ತಿರ್ತಾರೆ, ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋಕ್ಕಾಗಲ್ಲ ಇವರಿಗೆ. ಹಿಂಗೆಲ್ಲ ಮಾತಾಡ್ಬೇಡ ಬಾ, ನನಗೆ ಈಗ ನೆನಪಾಗ್ತೈತೆ. ಹ್ಞೂ ಒಂದು ಅಜ್ಜ ಕಾವಿ ಬಟ್ಟೆ ಹಾಕ್ಕೊಂಡು ನನ್ನ ಹೋಟ್ಲ ಹತ್ರ ಬಂದಿದ್ದ. ಅಮ್ಮ ತಾಯಿ ಊಟ ಮಾಡಿಲ್ಲ, ಊಟ ಹಾಕು ಅಂತ ಕೇಳ್ದ ತಾತ. ಹ್ಞೂ ನಾನು ಹಾಕೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತಂದೆ. ಆ ತಾತ ಅವತ್ತೇ ನನಗೆ ಹೇಳಿದ್ದ, ಹ್ಞೂ ನನ್ನಂಗೆ ನಿನಗೆ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬರುತ್ತೆ, ನೀನು ಹೊಟ್ಟೆ ಹಸುನಿಂದನ ಬಳಬೇಕು, ನೀನು ನನ್ನಂಗೆ ಭಿಕ್ಷೆ ಬೀಳ್ತೀಯ ಒಂದಲ್ಲ ಒಂದಿನ ನೋಡ್ತಿರು ಅಂತ ಹೇಳ್ದ. ಆ ಅಜ್ಜ ಅಂದಿದ್ದು ನಿಜ ಆಯಿತು. ಏನು ದೇವ್ರ ರೂಪದಲ್ಲಿ ಬಂದಿದ್ನೋ ಏನೋ, ದೇವ್ರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಪರೀಕ್ಷೆ ಮಾಡ್ತಾನಂತೆ. ಹ್ಞೂ ಅಲ್ಲ ನನಗೆ ಅನ್ನ ಹಾಕ್ತಾರೋ ನನ್ನ ಅಂತೇಳಿ ದೇವರು ಒಂದೊಂದು ಸತಿ ಪರೀಕ್ಷೆ ಮಾಡೋಕ್ಕಾಗಿ ಬರ್ತಾನಂತೆ. ನಿಜ ಇದು. ಯಾರೇ ಆಗಲಿ, ಯಾರಾದರೂ ವಯಸ್ಸೋದಾರಾಗಲಿ, ಇನ್ನು ನಾವು ಊಟ ಮಾಡಬೇಕಾದ್ರಾಗಲಿ, ನಮ್ಮ ಎಲ್ಗನ ಆಗಲಿ ಯಾರಾದರೂ ಬಂದಿದ್ದಾರೆ, ಒಂದು ನಾಯಿ ಬಂದೈತೆ ಅಂದರೆ ಒಂದು ತುತ್ತು ಎಸ್ತು ಊಟ ಮಾಡಬೇಕಂತೆ. ಹ್ಞೂ ನಾನು ತಾತಂಗೆ ಅವತ್ತು ಒಂದು ಇಡ್ಲಿ ತರಿಸ್ಕೊಟ್ಟಿದ್ರು ಹೋಗೋದು. ಅಷ್ಟೊಂದು ಮಾಡ್ತಿದ್ದೆ, ಹೆಚ್ಚಾಗೋದು, ಬಿಸಾಕ್ತಿದ್ವಿ, ಎಲ್ಲ ಮುಸ್ರೆಗೆ ಹಾಕ್ತಿದ್ವಿ. ಒಂದೊಂದು ದಿನ ಎಷ್ಟೊಂದು ವೇಸ್ಟೇಜ್ ಆಗೋದು. ಆ ತಾತನಿಗೆ ಈಗ ನಾನು ಒಂದು ದಿವಸ ಕೊಟ್ಟರೆ ಡೈಲಿ ಬರ್ತಾರೆ ಅಂತೇಳಿ ನಾನು ಅದಕ್ಕೇ ಇಲ್ಲ ಅಂತೇಳಿ ಕಳಿಸ್ಬಿಟ್ಟೆ. ಇವಾಗ ಅದು ನೆನಪಾಗ್ತಾ ಇದೆ ವೈಷ್ಣು ಶಿವಾನಿ ನನಗೆ. ಹ್ಞೂ ಶಿವಾನಿ ಅದು ನೆನಪಾಗ್ತಾ ಇದೆ ಕಣೆ ನನಗೆ. ಹ್ಞೂ ನಾನು ಅವತ್ತು ಆ ತಾತನಿಗೆ ಊಟ ಹಾಕಬೇಕಾಗಿತ್ತು, ಊಟ ಕೊಡಿಸ್ಬೇಕಾಗಿತ್ತು ಅನ್ನಿಸ್ತೈತೆ. ನಿಜ ಏನಮ್ಮ ಅದು? ನಾನು ಯಾರೋ ಒಂದ್ಸತಿ ಹಂಗೆ ಹೇಳಿದ್ದು ಕೇಳಿದ್ದೆ. ಹ್ಞೂ ಇಲ್ಲನಾ ದೇವ್ರ ಪರೀಕ್ಷೆ ಮಾಡ್ಬೇಕಂತಲೇ ಕಡಲೆ ಬೀಜ ಎಲ್ಲ ಬಿತ್ತ ಅಂತ ಜಾಗದಾಗ ಏನೋ ಹೋಗಿ ಪರೀಕ್ಷೆ ಮಾಡಿದ್ರು ಅಂತ ಹೇಳ್ತಿದ್ರಲ್ವೇ? ಹ್ಞೂ ನನಗೂ ಅದು ಗೊತ್ತು. ಯಾರನ ಹಿಂಗೆ ಹೊಲ್ದಾಗೆ ಸಖತ್ತು ಕಡಲೆ ಬೀಜ ಬಿತ್ತಾರಂತೆ. ಹ್ಞೂ ಸಖತ್ತು ಬಿತ್ತವ್ರಂತೆ. ಹ್ಞೂ ಅದಕ್ಕೇನೆ ಕಡಲೆ ಬೀಜ ನೋಡಿ ದೇವರು ಅದೆಲ್ಲ ಇವ್ರಿಗೆ ಕೊಟ್ಟರೆ ಹೆಂಗಿರ್ತಾನೆ, ಹಾಂ ಇಷ್ಟೊಂದೆಲ್ಲನ ಬೆಳೆ ಹಾಕ್ತಾಯಿದ್ದಾರೆ, ನೋಡೋಣ ನನಗೇನಾನ ಕೈ ಎತ್ತಿ ವಯಸ್ಸೋದಂಥವ್ರಿಗೆ ಏನಾನ ದಾನ ಮಾಡ್ತಾರ ಅಂತೇಳಿ ದೇವರು ಏನೋ ಒಂದು ಅಜ್ಜನ ಮುಖಾಂತರ ಹೋದ್ನಂತೆ. ಹೋಗಿ ಹೊಟ್ಟಸ್ತೈತೆ ಒಂದಿಷ್ಟು ಕಡಲೆ ಬೀಜ ಕೊಡ್ರಿ ಅಂತ ಅಂದ್ರಂತೆ. ಅವರು ಅದಕ್ಕೆ ನಿನಗೆ ಬಿತ್ತಾಗ ಕೊಟ್ರೆ ಆತಲ್ಲ, ಹ್ಞೂ ಕಡಲೆ ಬೀಜ ಬಿತ್ತಾಗ ತಂದಿರೋದು ತಿಮ್ಮಕ್ಕಲ್ಲ ಅಂತ ಹೇಳಿ ಭಾಳನ ಬೈದ್ಬಿಟ್ರಂತೆ. ಹ್ಞೂ ಆವತ್ತು ಹೊಲ್ ತುಂಬ ಕಡಲೆ ಬೀಜ ಹಾಕಿರೋನು ಒಂದು ಕಡಲೆಕಾಯಿ ಆಗಲಿಲ್ವಂತೆ. ಹ್ಞೂ ಹಂಗೆ ದೇವರು ಇವ್ರಿಗೆ ಕೊಟ್ಟರೆ ಇವರೇನೇನು ಯಾರಿಗೇನೋ ಕೈ ಎತ್ತಿ ದಾನ ಮಾಡೋ ಅಂಥವ್ರಲ್ಲ ಅಂತೇಳಿ ಹಿಂಗೆ ಮಾಡಿದ್ರಂತೆ. ಹಂಗೆ ದೇವರು ಯಾರ ರೂಪದಾಗಾದರೂ ಬಂದು ಹಿಂಗೆ ಪರೀಕ್ಷೆ ಮಾಡ್ತಾನೆ ಎಂಬುದಕ್ಕೆ ನನಗೀಗ ಅರ್ಥ ಆಗ್ತಾಯಿತ್ತು. ಏನೋ ಅವೆಲ್ಲ ಹೇಳ್ತಾರೆ. ಹ್ಞೂ ಇವಾಗ ಏ ಅವೆಲ್ಲ ನಮ್ಮ ಮೂಢನಂಬಿಕೆ, ಯಾರು ನಂಬಲ್ಲ ಅಂತಾರೆ. ಮತ್ತೆ ಹಂಗಂದೆ ಹಂಗಂದೆ ಮತ್ತೆ ಹ್ಞೂ ಹಿಂಗಾಗಿರೋದು. ನಾನು ನಾನು ಹಂಗೆ ಅಂದ್ಕೊಂಡು ಏ ಬಿಡು ಅವೆಲ್ಲ ಮೂಢನಂಬಿಕೆ ಅಂತ ಅಂದ್ಕೊಂಡೆ. ಅವಜ್ಜ ಅವತ್ತೊಂದಿರೋ ಮಾತು ಇವತ್ತು ನಿಜ ಆಯಿತು. ಹ್ಞೂ ನೋಡು, ನೀನು ಹೋಗಿ ನನ್ನಂಗೆನೆ ಒಂದಲ್ಲ ಒಂದಿನ ಎಲ್ಲ ಭಿಕ್ಷೆ ಎತ್ತಬೇಕು ಅಂತ ಪರಿಸ್ಥಿತಿ ನಿನಗೆ ಬಂದೇ ಬರುತ್ತೆ ಅಂದ ಅವಜ್ಜ. ನಾನು ಏನು ಇವನ ಮಾತೆಲ್ಲ ಏನು, ಈ ವಜ್ಜನ ಮಾತೆಲ್ಲ ನನಗೇನೇನು ಅಂತ ಹೇಳಿ ನಾನು ಹಂಗೆ ಅಂದ್ಕೊಂಡೆ. ಆದರೆ ಆ ಅಜ್ಜ ಆಡಿರೋ ಮಾತು ಇವತ್ತು ನಿಜ ಆಯಿತು, ನಿಜ ಆಯಿತು. ಬಾ ಹೋಗೋಣ, ಇನ್ನೇನು ಮಾಡೋದು, ಯಾವುದು ಮೂಢನಂಬಿಕೆ ಅಂತ ಅನ್ಕೋಬಾರ್ದು. ಅದರಲ್ಲಿ ಈಗ ದೇವರು ಇದ್ದಾನೆ ಸತ್ಯ. ಆ ದೇವ್ರಿಲ್ಲ ಅಂತೇಳಿ ನಾವು ಅದನ್ನು ದೇವರು ಮೂಢನಂಬಿಕೆ ಅಂತ ಅನ್ಕೋಬಾರ್ದು ಯಾವತ್ತೂ. ದೇವರು ಇದ್ದಾನೆ, ಹ್ಞೂ ಎಲ್ಲ ಪರೀಕ್ಷೆ ಮಾಡ್ತಾನೆ ಎಂಬುದು ಗೊತ್ತಾಯಿತು. ಬಾ ಹೋಗೋಣ. ನಮ್ಮ ತಾಯಿ ಭಿಕ್ಷಾಕ್ರಮ ಮೂರು ದಿನ ತೋಟ ಮಾಡಿ. ಅಮ್ಮ ತಾಯಿ ಹೇಳಿ, ನೀನು ಸುಮ್ಮನಿರ್ಬೇಡ.
ಮುಂದೆ ಹೋಗಿಮ್ಮ, ಮುಂದೆ ಹೋಗಿ.
ಅಣ್ಣ ಮೂರು ದಿವಸ ಆಯಿತು ಕಣಣ್ಣ ಊಟ ಮಾಡಿ, ಎಲ್ಲೂ ಕೆಲಸ ಇಲ್ಲ ಏನಿಲ್ಲ ನಮಗೆ, ಹೊಟ್ಟೆ ಹಸ್ತೈತೆ ಕಣಣ್ಣ, ಮೂರು ದಿನ ಆಗೈತೆ.
ಅಯ್ಯೋ ಪಾಪ, ಹ್ಞೂ ಮೂರು ದಿವಸ ಆಗೈತಾ? ಬನ್ನಿ ಊಟ ಕೊಡಿಸ್ತೀನಿ ಬನ್ನಿ. ಥೋ, ನನಗೆ ನಿಮ್ಮ ನೋಡಿದ್ರೆ ತುಂಬ ಬೇಜಾರಾಗ್ತೈತೆ. ಹ್ಞೂ ಬನ್ನಿ ಊಟಕ್ಕೆ, ನಾವು ಇಲ್ಲ ಅನ್ನೋಲ್ಲ ಯಾವುದಕ್ಕೂ. ಹ್ಞೂ ಏನೇ ಇಲ್ಲ ಅಂತ ಹೇಳಿದ್ರು ಊಟಕ್ಕೆ ಮಾತ್ರ ಯಾರೇ ಆಗಿರಲಿ ನಾವು ಊಟಕ್ಕೆ ಇಲ್ಲ ಅಂತ ಹೇಳೋಲ್ಲ.
ಗೊತ್ತಣ್ಣ. ಹ್ಞೂ ನೀವು ಯಾರಿಗಾಗಲಿ ಅಯ್ಯ ಅಂತೀರಾ ಅಂಬೋದು ಗೊತ್ತು. ಹ್ಞೂ ಊಟ ಮಾತ್ರ ನೀವು ಯಾರಿಗೂ ಇಲ್ಲ ಅಂಬಲ್ಲ. ಹ್ಞೂ ನಾನು ಯೋಸಂದ ಅಂಗಡಿ ಕೇಳ್ಕೊಂಬಂದೆ, ಅಲ್ಲೆಲ್ಲ ಒಂದೊಂದು ರೂಪಾಯಿನೇ ಭಿಕ್ಷೆ ಹಾಕಿದ್ದು, ಯಾರೂ ನಮಗೆ ಊಟ ಕೊಡಿಸ್ಲಿಲ್ಲ ಅಣ್ಣ. ನೀನಾನ ಕೊಡ್ಸೋಣ, ನನಗೆ ಗೊತ್ತು ನೀವು ಕೊಡಿಸೇ ಕೊಡಿಸ್ತೀರಾ ಅಂತ ಗೊತ್ತು, ಕೊಡಿಸ್ರಣ, ಏನೋ ಊಟ ಕೊಡಿಸ್ರಿ ನಿಮ್ದು ಅಮ್ಮಯ್ಯ.
ಅಯ್ಯೋ ಪಾಪ, ಮೂರು ದಿವಸ ಆಗೈತೆ ಅಂತ ಹೇಳ್ತೀರ, ತುಂಬ ಬೇಜಾರಾಗ್ತೈತೆ.
ಅಣ್ಣ ಕಬಾಬ ಇಲ್ಲಾಂದ್ರೆ ಅಣ್ಣ ಬಿರಿಯಾನಿ ಕೊಡ್ಸೋಣ. ಹ್ಞೂ ಬಿರಿಯಾನಿ ಕೊಡ್ಸೋಣ, ಬಿರಿಯಾನಿ ತಿಮ್ಮಂಗೈತೆ, ಬಾಯೆಲ್ಲ ಕೆಟ್ಟು, ಬಿರಿಯಾನಿ ಕೊಡ್ಸೋಣ.
ಸರಿ ಆಯಿತು ಬರ್ರಿ, ಒಂದು ಪ್ಲೇಟು ನಿಮ್ಗೆ ಏನು ಊಟ ಬೇಕೋ ಅದನ್ನು ಕೊಡಿಸ್ತೀನಿ ಬನ್ನಿ. ಹ್ಞೂ ಬನ್ನಿ ಹೋಗೋಣ ಬರ್ರಿ, ತಿನ್ನಿರಂತೆ. ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ತಗೊಂಡು ತಿನ್ನಿರಿ, ನಾನು ಬೇಡ ಅಂತ ಹೇಳಲ್ಲ, ಬರ್ರಿ ಕೊಡಿಸ್ತೀನಿ ಪಾಪ. ಹ್ಞೂ ಹೆಂಗೆ ಕಣಮ್ಮ, ಒಂದೊಂದು ಸತಿ ಯಾರಿಗೇ ಆಗಲಿ ಇಂಥ ಸಮಯ ಬಂದೇ ಬರುತ್ತೆ. ಹ್ಞೂ ಒಂದೊಂದು ಸತಿ ದುಡ್ಡಿರಲ್ಲ, ಕೆಲಸ ಇರೋದಿಲ್ಲ, ಈ ರೀತಿ ಹಾಗೆ ಆಗುತ್ತೆ. ಹ್ಞೂ ನೀವೇನೇನು ಚಿಂತೆ ಮಾಡಬೇಡಿ.
ನಾವು ನಾಲ್ಕು ಜನಕ್ಕೆ ಹಾಕ ಥರ ಇದ್ವಿ ಊಟನ, ಆದರೆ ಈ ರೀತಿ ಆಗ್ಬಿಟ್ವಿ. ಏನು ಮಾಡಲಿ, ನಾಲ್ಕು ಜನಕ್ಕೆ ಕೊಡೋಷ್ಟು ನಾವೆಷ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಕೆಲಸ ಕೊಟ್ಟಿದ್ವಿ ನಮ್ಮ ಕಂಪ್ನೀಲಿ. ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಕೆಲಸ ಕೊಟ್ಟು ನಾನು ಅಷ್ಟು ಹಂಗಿದ್ದವಳು ಇವತ್ತು ಹಿಂಗಾಗ್ಬಿಟ್ಟಿದ್ದೀನಿ. ಏನು ಮಾಡೋದು? ಹಾಂ, ಯಾಕೆ ನಂಗಿಂಥ ಟೈಮ್ ಬಂತು, ಹಿಂಗೆ ಯಾಕೆ ಇಂಥದ್ದು ಬಂತು ನನಗೆ, ಕೆಟ್ಟ ಟೈಮ್ ಬಂತು, ಯಾಕೆ ಹಿಂಗಾಯಿತು ನನಗೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಣ್ಣ. ಅಮ್ಮ ನಡಿಯಮ್ಮ, ಹ್ಞೂ ಅವರು ಕೊಡಿಸ್ತಾರೆ ಬಿರಿಯಾನಿ ತಿಮ್ಮನ್, ಸುಮ್ಮನೆ ಯಾಕೆ ಮಾತಾಡೋದು ಅಣ್ಣ. ಬಿರಿಯಾನಿ ಕೊಡಿಸ್ತೀರಾ? ಹಾಂ, ಬಿರಿಯಾನಿ ಒಂದು ಚಿಕನ್ ಫ್ರೈ ಕೊಡಿಸ್ರಣ.
ಹೇಳಿಲ್ವಾ, ಕೊಡಿಸ್ತೀನಮ್ಮ ಒಂದು ಪ್ಲೇಟ್ ಊಟ ನಿಮಗೆ. ನಾನು ಇಲ್ಲ ಅಂತ ಹೇಳೋದಿಲ್ಲ, ಕೊಡಿಸ್ತೀನಿ. ಹ್ಞೂ, ನಿಮ್ಗೇನು ಇಷ್ಟ ಆಗುತ್ತೋ ಅದನ್ನು ತಿನ್ನಿ, ಬನ್ನಿ ಕೊಡಿಸ್ತೀನಿ.
ಅನ್ನ ತಿನ್ನೆ ಸುಮ್ಮನೆ. ಹ್ಞೂ, ಯಾವ ಫ್ರೈ ಬೇಡ, ಏನು ಬೇಡ. ಅವ್ರು ಅಷ್ಟು ಕೊಡಿಸ್ತಾ ಇರೋದು ಹೆಚ್ಚು ಬಿರಿಯಾನಿನ, ಅದ್ರಾಗೇನೆ ಚಿಕನ್ ಪೀಸ್ ಇರ್ತವೆ, ಸಾಕು. ಹ್ಞೂ, ಯಾವ ಫ್ರೈ ಬೇಡ, ಏನು ಬೇಡ. ಅವರಷ್ಟು ಕೊಡಿಸ್ತಾ ಇದ್ದಾರಲ್ಲ, ಅಷ್ಟು ನಾವು ಮ್, ಪುಣ್ಯ ಮಾಡಿರ್ಬೇಕು ಇವಾಗ. ಅವರು ಅಷ್ಟು ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಹೆಂಗೋ ಅವರು ಅಂತ ಒಳ್ಳೆ ಮನ್ಸು ಮಾಡಿದ್ರಲ್ಲ, ಅದು ಖುಷಿ ಪಡು. ಹ್ಞೂ, ನೀನು ಅವರೆಷ್ಟು ಒಳ್ಳೆ ಮನಸ್ಸಿಂದ ಕೊಡಿಸ್ತೀವಿ ಅಂತ ಹೇಳಿದ್ರಲ್ಲ, ಅದು ಖುಷಿ ಪಡ್ಬೇಕು ನಾವು.
ಬನ್ನಿ, ಈ ಕಡೆ ಕೊಡಿಸ್ತೀನಿ, ಹೋಟೆಲ್ ಇದೆ ನಮ್ಮದು, ಕೊಡಿಸ್ತೀನಿ ಬನ್ನಿ.
ಒಳ್ಳೆಯವ್ರು ಯಾರೋ ಅನಿಸುತ್ತೆ. ಹ್ಞೂ, ನಡಿಯಕ್ಕ ಹೋಗೋಣ. ಹೆಂಗ ಪಾಪ ಕೊಡಿಸ್ತೀವಿ ಅಂದರೆ ಯಾರೋ ಒಳ್ಳೆ ಮನುಷ್ಯ ಪಾಪ. ಹ್ಞೂ, ಹೆಂಗ ಊಟ ಕೊಡಿಸ್ತೀನಿ ಅಂತ ಹೇಳಿರು. ಒಬ್ಬೊಬ್ರು ಒಳ್ಳೆಯವ್ರು ಇರ್ತಾರೆ. ಹ್ಞೂ, ಏನು ಮಾಡ್ತೀವಿ, ಎಲ್ಲ ನಮ್ಮ ವರ್ಷ ವರ್ಷ ಆ, ಚೈತ್ರ ಅವ್ರ ಥರನೇ ಇರಲ್ಲ. ಒಬ್ಬೊಬ್ಬರು ಒಳ್ಳೆಯವ್ರು ಇದ್ದೇ ಇರ್ತಾರೆ. ಹ್ಞೂ, ಒಳ್ಳೇದು ಮಾಡೇ ಮಾಡ್ತಾರೆ, ಒಳ್ಳೆಯವ್ರು ಒಳ್ಳೆಯವ್ರು ಇದ್ದೇ ಇರ್ತಾರೆ. ಹ್ಞೂ, ನೋಡು, ಇವರು ದೇವ್ರು ಬಂದಂಗೆ ಬಂದರು. ದೇವ್ರು ಯಾವ ರೂಪದಾಗಾದ್ರೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರಲ್ಲ, ಅದು ಸತ್ಯ. ಹ್ಞೂ, ದೇವ್ರ ರೂಪದಾಗ ಬಂದು ಇವ್ರು ನಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ದೇವರು ಇವ್ರ ರೂಪದಾಗ ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹ್ಞೂ, ಇವ್ರು ಬಂದಿರೋದಕ್ಕೇ ನಮಗಿವತ್ತು ಹೆಂಗೋನೋ ಅನುಕೂಲ ಆಗ್ತೈತೆ. ನಡಿಯಮ್ಮ ಹೋಗೋಣ. ಹಾಂ, ಬಿರಿಯಾನಿ ತಿಮ್ಮನ್ ನಡಿಯಮ್ಮ. ಹ್ಞೂ, ಬಾಯೆಲ್ಲ ಕೆಟ್ಟೈತೆ ಹಂಗೆ. ನನಗಂತೂ ಬಾಯಿ ಕೆಟ್ಟು ಏನು ತಿಂದ್ರೂ ರುಚಿನೇ ಸಿಗ್ತಾ ಇಲ್ಲ. ಹ್ಞೂ, ನಡಿಯಮ್ಮ, ಬಾಯಾಗೆಲ್ಲ ನೀರು ಬಂದಂಗೆ ಆಗ್ತಾವೆ ನನಗೆ. ಹಾಂ, ಬಿರಿಯಾನಿ ಚಿಕನ್ ಎಲ್ಲ ನೆನೆಸ್ಕೊಂಡ್ರೆ ಬಾಯಾಗೆಲ್ಲ ನೀರು ಬಂದಂಗೆ ಆಗ್ತವೆ. ಬೇಕು ಬೇಕಾದಾಗ ತಿನ್ಕೊಂಡು, ಬೇಕು ಬೇಕಾದಾಗೆಲ್ಲನ ತಿಂತಿದ್ವಲ್ಲ, ತಿನ್ಕೊಂಡಿದ್ದವರು ಹಂಗೆ ಆಗೋದು. ಹ್ಞೂ, ಒಂದೇ ಸತಿ ಇವಾಗ ಇಲ್ದಂಗೆ ಆಗ್ಬಿಟ್ರೆ ಹಿಂಗೆ ಅನ್ಸೋದು. ಯಾವಾಗ ಬೇಕಾದ ದಿನ ಏನು ಬೇಕಾದನ್ನ ತಿಂತಿದ್ವಿ, ಎಲ್ಲ ನಮ್ಮದೇ ಹೋಟ್ಲಿತ್ತು. ಚಿಕನ್ ಫ್ರೈ, ಮೀನು ಫ್ರೈ, ಮಟನ್ ಫ್ರೈ, ಪ್ರತಿಯೊಂದು ಏನು ನಾನ್ ವೆಜ್ಜಾಗಿ ಎಲ್ಲ ಥರದ ಐಟಮ್ ಮಾಡ್ಸಿದ್ವಿ, ಎಲ್ಲ ಥರದ್ದು ತಿಂತಿದ್ವಲ್ಲ. ಇವಾಗ ಸಡನ್ನಾಗಿ ಹಿಂಗಾದರೆ ಹಿಂಗೆ ಆಗೋದು ಬಾ. ನೋಡಿದ್ರಲ್ಲ ವೀಕ್ಷಕರೇ, ದೇವರು ಪರೀಕ್ಷೆ ಮಾಡ್ತಾನೆ. ನನ್ನ ಮನೆಗೆ ಒಬ್ಬ ತಾತ ಹೇಳಿದ, ನಂತರ ನೀನೊಂದು ಒಂದಲ್ಲ ಒಂದಿನ ಮ್, ನೀನು ಮ್, ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬಂದೇ ಬರುತ್ತೆ ನಿನಗೆ ಅಂತ ಹೇಳಿ ಹೇಳಿದ್ದ. ಅದು ಸತ್ಯ. ಯಾರಾದರೂ ವಯಸ್ಸಾದವರು ಈ ರೀತಿ ಬಂದರೆ ನಾಯಿನೋ ಈಗ ದೇವರು ಪರೀಕ್ಷೆ ಮಾಡ್ಬೇಕಂತಲೇ ಯಾವುದಾದ್ರೂ ಒಂದು ರೂಪದಲ್ಲಿ ಕಳಿಸಿರ್ತಾನಂತೆ. ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ನಾಯಾದರೂ ಬರ್ಬೋದು, ಯಾವುದೋ ಒಂದು ರೂಪದಲ್ಲಿ ಬಂದು ಪರೀಕ್ಷೆ ಮಾಡ್ತಾನಂತೆ ದೇವರು. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.